ಸಂಗೀತ ಅವ್ರ ವಿಚಾರ
ಒಳ್ಳೇದಾಗಿ ಹೇಳೋದಕ್ಕೆ ತುಂಬಾ ಕಡಿಮೆ ಇದೆ ಅವ್ರ ಹತ್ರ. ಆಸ್ ಅ ಪರ್ಸನ್ ಅವ್ರು ನನಗೆ ಇಷ್ಟ ಆಗ್ಲಿಲ್ಲ.
ಸಂಗೀತ ಅವ್ರು ಹೊರಗೆ ಬಂದ್ಮೇಲೆ ತನಿಷಾ ಮೀಟ್ ಮಾಡ್ತಾರ?
ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಓಕೆ.
ಬೇರೆಯವ್ರನ್ನ ಕೆಳಗೆ ಹಾಕಿ ನಾನು ಮೇಲೆ ಹೋಗ್ಬೇಕು ಅನ್ನೋಂಥ ಮನೋಭಾವವನ್ನ ಚೇಂಜ್ ಮಾಡ್ಕೊಂಡ್ರೆ ನಿಮ್ಗಿಂತ ಒಳ್ಳೆ ವ್ಯಕ್ತಿ ಇನ್ಯಾರೂ ಇರಲ್ಲ.
ಇನ್ನು ಸಂಗೀತ ಅವ್ರ ವಿಚಾರ, ಸಂಗೀತ ಮತ್ತೆ ನೀವು ಆರಂಭದಿಂದಲೂ ಕೂಡ ಸಾಕಷ್ಟು ಕ್ಲೋಸ್ ಆಗಿದ್ರಿ, ಆದ್ರೆ ಮಿಡ್ಲಲ್ಲಿ ಈ ಥರ ಎಲ್ಲ ಆಯಿತು. ಬರುವಂಥ ಸಂದರ್ಭದಲ್ಲೂ ಕೂಡ ಸಂಗೀತ ಆ ಮುನಿಸನ್ನ ತೋರಿಸಿದ್ರು. ಆ ಕ್ಷಣದಲ್ಲಿ ಅದನ್ನು ತೋರಿಸ್ಬೇಕಾಗಿರ್ಲಿಲ್ಲ, ಯಾಕಂದ್ರೆ ಚೆನ್ನಾಗಿ ಬೀಳ್ಕೊಡ್ಬೇಕಿತ್ತು. ಸ್ಪರ್ಧೆ ಅಂತ ಬಂದಾಗ ಬರೀ ಗೆಲ್ಲೋದಷ್ಟೇ ಇಂಪಾರ್ಟೆಂಟ್ ಅಲ್ಲ. ಸೊ ಸಂಗೀತ ಅವ್ರ ಬಗ್ಗೆ ಏನು ಹೇಳ್ತೀರಿ ಅಂತ?
ಅಂದ್ರೆ ಒಳ್ಳೇದಾಗಿ ಹೇಳೋದಕ್ಕೆ ತುಂಬಾ ಕಡಿಮೆ ಇದೆ ಅವ್ರ ಹತ್ರ. ಅವರು ಯಾರ ಹತ್ರ ಏನು ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ, ತುಂಬಾ ಸೆಲ್ಫಿಶ್ ಆಗಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಆ ರೀತಿಯಾಗಿ ನೋಡಕ್ ಹೋದ್ರೆ ಅವ್ರು ಎಕ್ಸ್ಪೆಕ್ಟ್ ಮಾಡಿದಂಥ ಬಹಳಷ್ಟು ವಿಚಾರಗಳು ಸರಿ ಅನ್ನೋಂಥದ್ದಲ್ವೇ ಅಲ್ಲ. ಸೊ ಅವ್ರನ್ನೇನೋ ಕೆಡದಾಗಿ ಹೇಳಬೇಕು ಅಂತ ಹೇಳಕ್ ಹೋಗಕ್ಕಾಗಲ್ಲ, ಯಾಕಂದ್ರೆ ಗೇಮ್ ಅಂತ ಬಂದಾಗ ತುಂಬಾ ಕ್ಯಾಲ್ಕುಲೇಟಿವ್ ಆಗಿ ಆಡ್ತಾ ಇದ್ದಾರೆ. ಬಟ್ ಆಸ್ ಅ ಪರ್ಸನ್ ಅವ್ರು ನನಗೆ ಇಷ್ಟ ಆಗ್ಲಿಲ್ಲ.
ಓಕೆ.
ಯಾಕಂದ್ರೆ ನಮ್ಮ ಮನುಷ್ಯತ್ವನ ಮರ್ತು ನಾವು ಆಡುವಂಥದ್ದು ಅಷ್ಟು ಸೂಕ್ತ ಅಲ್ಲ ಅಂತ ಅನ್ಸುತ್ತೆ.
ಓಕೆ.
ಸೊ
ನಿನ್ನೆ ಎಪಿಸೋಡಲ್ಲಿ ಸುದೀಪ್ ಅವ್ರ ಜೊತೆ ಮಾತಾಡ್ತಾ ಕೂಡ ಹೇಳ್ತಾರೆ ಅವರು, ನಾನು ಯಾವತ್ತೂ ಕೂಡ ಸೋಲನ್ನು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ, ಯಾಕಂದ್ರೆ ನಾನು ಸ್ಕೂಲ್ ಡೇಸ್ ಇರ್ಬೋದು, ಕಾಲೇಜ್ ಡೇಸ್ ಇರ್ಬೋದು, ಎಲ್ಲ ಕಡೆ ಕೂಡ ನಾನು ಗೆಲ್ತಾನೆ ಬಂದಿದ್ದೀನಿ. ಹಾಗಾಗಿ ಇಲ್ಲಿ ಕೂಡ ನಾನು ಸೋಲನ್ನು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಹಾಗಾಗಿ ನಾನು ಆರಂಭದಲ್ಲಿ ಸೋಲನ್ನು ಒಪ್ಕೊಳ್ತಾ ಇರಲಿಲ್ಲ, ಆದರೆ ಇವಾಗ ನಾನು ಬದಲಾಗಿದ್ದೀನಿ ಅನ್ನೋ ಮಾತನ್ನ ಕೂಡ ಹೇಳ್ತಾರೆ. ನೀವೇನು ಹೇಳ್ತೀರಿ, ಬದಲಾಗಿದ್ದಾರೆ ಅಂತ ಅನ್ನಿಸ್ತದ? ನೀವು ಎಷ್ಟು 100 ದಿನ ಇದ್ರಿ ಅವ್ರ ಜೊತೆ?
ಅಂದ್ರೆ ಅವ್ರಿಗೆ ಒಂದು ವಿಚಾರ ಅರ್ಥ ಆಯ್ತು, ಅವ್ರು ಸೋಲನ್ನು ಒಪ್ಕೊಳ್ಳಲ್ಲ ಅನ್ನೋದು ಎಲ್ರಿಗೂ ಗೊತ್ತಾಗ್ಬಿಡ್ತು ಅನ್ನೋದು.
ಹ್ಮ್ ಹ್ಮ್.
ಈಗ ಗೊತ್ತಾಗಿರೋದನ್ನ ಮರೆ ಮಾಚೋದಕ್ಕೆ ಏನಾದ್ರೂ ಒಂದ್ ಮಾಡ್ಬೇಕಲ್ಲ, ಅದಕ್ಕೆ ಏನ್ ಬೇಕೋ ಅದನ್ನ ಮಾಡ್ತಾ ಇದ್ದಾರೆ ಅಷ್ಟೇ.
ಹೌದು. ಓಕೆ. ಇನ್ನೊಂದು ಸಾಕಷ್ಟು ಕುತೂಹಲ ಕೆರಳಿಸಿದ್ದು, ನೀವು ಹೊರಗೆ ಬರುವಂಥ ಸಂದರ್ಭದಲ್ಲಿ ನಿಮಗೆ ರೆಸ್ಪೆಕ್ಟ್ ಕೊಡೋದಕ್ಕೆ ನಾನು ಶೃಂಗೇರಿಗೆ ಹೋಗಿ ಕಲ್ತ್ಕೊಂಡು ಬರ್ತೀನಿ. ಯಾಕೆ ಆ ಲೈನ್ ಪರ್ಟಿಕ್ಯುಲರ್ ಶೃಂಗೇರಿಯನ್ನ ಯಾಕೆ ಬಳಸಿದ್ರಿ? ಅವರ ಹೆಸರಿಗೆ ತಕ್ಕಂತಲ ಅಥವಾ ಏನಾದರೂ ಬೇರೆ ಕಾರಣಕ್ಕ?
ಅವ್ರ ಹೆಸರಲ್ಲಿ ಇರೋದಕ್ಕೇನೆ ಬಳಸಿರೋದು. ಸುಮ್ ಸುಮ್ನೆ ಬಳಸೋದು ನನ್ಗೇನು ಅಂದ್ರೆ ಆ ಊರಿನ ಮೇಲೆ ನನಗೇನು ಕೋಪನೋ ಅಥವಾ ಅಲ್ಲಿರೋರ್ ಮೇಲೆ ಏನೋ ಬೇಜಾರು ಆ ಥರದ್ದೆಲ್ಲ ಏನೂ ಇಲ್ಲ.
ಓಕೆ. ಹ್ಮ್.
ಆ್ಯಂಡ್ ಸಿ ಏನಕ್ಕೆ ಅದನ್ನ ಹೇಳಿದೀನಿ ಅಂತಂದ್ರೆ, ಸಂಗೀತ ಅವ್ರಿಗೋಗಿ ಸಂಗೀತ ಅವ್ರಿಗೆ ಒಂದು ರೆಸ್ಪೆಕ್ಟ್ ಬೇಕು. ಆ ರೆಸ್ಪೆಕ್ಟು ನಮ್ಗೆ ಎಲ್ಲೆಲ್ಲೋ ಸಿಗ್ತಾ ಇಲ್ಲ, ಯಾವ ಜಾಗದಲ್ಲೂ ಸಿಗ್ತಾ ಇಲ್ಲ, ಯಾರು ನನ್ನನ್ನು ಮಾತಾಡಿಸ್ತಾರೋ ಅವ್ರು ಯಾರೂ ನನ್ನನ್ನು ರೆಸ್ಪೆಕ್ಟ್ ಮಾಡ್ತಾ ಇಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್.
ಸೊ ಅವ್ರ ಹೆಸರನ್ನ ಕಂಟಿನ್ಯೂಟಿ ಏನಿದೆ, ಸೊ ಅಲ್ಲೇ ಹೋಗಿ ಕಲ್ತ್ಕೊಂಡ್ ಬರ್ಬೇಕು.
ಶೃಂಗೇರಿ ಅಂತ ಇದೆ.
ಯಾಕಂದ್ರೆ ಅವ್ರು ರೆಸ್ಪೆಕ್ಟ್ ಮಾಡ್ತಿರೋಂಥ ಅವ್ರ ಪರವಾದಂಥ ಒಂದು ರೆಸ್ಪೆಕ್ಟ್ ಏನಿದೆ ಅದು ಬೇರೆ ಎಲ್ಲೂ ಸಿಗಲ್ಲ.
ಸೊ ಅಲ್ಲಿ ಸಿಗತ್ತಾ ಅಂತ ನೋಡಿ ಕಲ್ತ್ಕೊಂಡು ಬರ್ತೀನಿ ಅಂತ ಹೇಳಿದೆ.
ಹಂಗಾಗಿ ಹೌದು, ಕಲ್ತ್ಕೊಂಡ್ ಬಂದ್ರು ಅವ್ರಿಗೆ ತೋರ್ಸಲ್ಲ.
Okay okay okay. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಸಂಗೀತ ಅವರನ್ನ ಮತ್ತೆ ಬಿಗ್ ಬಾಸ್ ಮನೆಯಿಂದ ಈಗ ಸಂಗೀತ ಅವ್ರು ಹೊರಗೆ ಬಂದ್ಮೇಲೆ ತನಿಷಾ ಮೀಟ್ ಮಾಡ್ತಾರಾ ಹೇಗೆ ಅಂತ?
ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಓಕೆ. ಓಕೆ.
ಅವರು ನನಗೆ ಕಂಟೆಸ್ಟೆಂಟ್ ಆಗಿ ಸ್ಟ್ರಾಂಗ್ ಅಂತ ಅನ್ಸಿರ್ಬೋದು, ಅವ್ರಿಗೆ ವೋಟ್ ಕೊಡುವಂಥ ಜಾಗದಲ್ಲಿ ನಾನು ಅವ್ರಿಗೆ ವೋಟ್ ಕೊಟ್ಟಿರ್ಬೋದು as a contestant, Bigg Boss player ಆಗಿ.
ಹ್ಮ್.
ಬಟ್ ಆಸ್ ಅ ಪರ್ಸನ್ ಅವ್ರು ನನಗೆ ಇಷ್ಟ ಆಗಿಲ್ಲ.
ಓಕೆ.
ಅವ್ರು ತುಂಬ ಫೇಕ್ ಆಗಿ ಬಿಹೇವ್ ಮಾಡಿದಂಥ ರೀತಿ ನನಗೆ ಸರಿ ಅನಿಸ್ಲಿಲ್ಲ. ಹಾಗಾಗಿ ನಾನು I don't think ನಾನು ಅವ್ರ ಜೊತೆ ಟಚಲ್ಲಿ.
ಪರ್ಟಿಕ್ಯುಲರ್ ಆಗಿ ಸಂಗೀತ ಅವರೇ, ನೀವು ಈ ಗುಣಗಳನ್ನು ಬದಲಾಯಿಸ್ಕೊಳ್ಳೇಬೇಕು, ಹಾಗಿದ್ರೆ ಮಾತ್ರ ನಿಮಗೆ ಮುಂದೆ ಯಶಸ್ಸು ಸಿಗತ್ತೆ ಅಥವಾ ಹೋದಂಥ ಸ್ಥಳದಲ್ಲಿ ನಿಮ್ಗೊಂದು ರೆಸ್ಪೆಕ್ಟ್ ಸಿಗತ್ತೆ ಅನ್ನೋದಾದ್ರೆ ಯಾವ ಗುಣವನ್ನು ಸಂಗೀತ ಚೇಂಜ್ ಮಾಡ್ಕೋಬೇಕು?
ಸಂಗೀತ, ನೀವು ಬೇರೆಯವರನ್ನ ಕೆಳಗೆ ಹಾಕಿ ನಾನು ಮೇಲೆ ಹೋಗಬೇಕು ಅನ್ನೋಂಥ ಮನೋಭಾವವನ್ನು ಚೇಂಜ್ ಮಾಡಿಕೊಂಡ್ರೆ ನಿಮಗಿಂತ ಒಳ್ಳೆ ವ್ಯಕ್ತಿ ಇನ್ಯಾರೂ ಇರಲ್ಲ. ಸೊ ದಯವಿಟ್ಟು ನೀವು ಇನ್ನೊಬ್ಬರನ್ನ ಕೆಳಗೆ ಹಾಕಿ ಮೇಲೆ ಹೋಗೋದ್ರ ಬದಲು ನೀವೇ ನಿಮ್ಮ ಸ್ಟೆಪ್ಪನ್ನು ತನ್ ತಾನೇ, ಅಂದರೆ ನಿಮ್ಮ ಹೆಜ್ಜೆ ಮೇಲೇ ನೀವು ಹೆಜ್ಜೆ ಇಟ್ಟರೆ ನೀವು ತುಂಬ ಒಳ್ಳೆ ವ್ಯಕ್ತಿ ಆಗ್ತೀರಾ. ನೀವು ನನಗೆ ಮಾತ್ರ ಅಲ್ಲ, ಎಲ್ರಿಗೂ ಇಷ್ಟ ಆಗ್ತೀರಾ. ಸೊ ದಯವಿಟ್ಟು ಇದನ್ನು ಚೇಂಜ್ ಮಾಡ್ಕೊಳ್ಳಿ.
ಓಕೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.